ನಮ್ಮ ಸಂವಿಧಾನದ ಮೂಲ ಆದರ್ಶಗಳಾದ ಸ್ವಾತಂತ್ರ್ಯ, ಸಮಾನತೆ ಹಾಗೂ ಸಹೋದರತೆಗಳನ್ನು ಆಧರಿಸಿದ ಸಮಾಜವನ್ನು ಕಟ್ಟಬೇಕಾದರೆ ಈ ಆದರ್ಶಗಳಿಗೆ ವಿರುದ್ಧವಾಗಿರುವ ಎಲ್ಲ ತೊಡಕುಗಳನ್ನು ನಾವು ನಿವಾರಿಸಲೇಬೇಕು. ವರ್ಣಾಶ್ರಮ ಧರ್ಮ, ಜಾತಿ ವ್ಯವಸ್ಥೆ ಹಾಗೂ ಕರ್ಮ ಸಿದ್ಧಾಂತ ಮೊದಲಾದ ಮೂಲ ತತ್ವಗಳನ್ನು ಹೊಂದಿರುವ ಹಿಂದೂ ಅಥವಾ ಸನಾತನ ಧರ್ಮ ಸ್ವಾತಂತ್ರ್ಯ, ಸಮಾನತೆ ಹಾಗೂ ಸಹೋದರತೆಯ ಆದರ್ಶಗಳನ್ನು ನನಸಾಗಿಸುವಲ್ಲಿ ಅತ್ಯಂತ ದೊಡ್ಡ ತೊಡಕುಗಳು ಎನ್ನುವುದು ನಮ್ಮ ಖಚಿತ ಅಭಿಪ್ರಾಯ. ಸನಾತನ ಧರ್ಮ ಸ್ವಾತಂತ್ರ್ಯವನ್ನು ಮೊಟಕುಗೊಳಿಸುವುದರ ಜೊತೆಗೆ ಅಸಮಾನತೆಯನ್ನು ಘೋ ಪೋಷಿಸುವುದಲ್ಲದೆ ಅಸ್ಪೃಶ್ಯತೆ, ಮೌಢ್ಯ ಮೊದಲಾದ ಸಾಮಾಜಿಕ ಅನಿಷ್ಟಗಳಿಗೆ ಜನ್ಮ ಕೊಡುತ್ತದೆ. ಇದರಿಂದಾಗಿ ಸಮಾಜದಲ್ಲಿ ಸಹೋದರತೆಯ ಭಾವದ ಕೊರತೆಯುಂಟಾಗುತ್ತದೆ. ಸನಾತನ ಧರ್ಮದಲ್ಲಿರುವ ಅನಿಷ್ಟಗಳನ್ನು ತೊಲಗಿಸಲು ಬುದ್ಧ, ಬಸವ, ಗಾಂಧಿ ಮತ್ತು ಅಂಬೇಡ್ಕರ್ ಮೊದಲಾದ ಬಹಳಷ್ಟು ಸಮಾಜ ಸುಧಾರಕರು ಇದುವರೆಗೆ ಪ್ರಯತ್ನಗಳನ್ನು ಮಾಡುತ್ತಲೇ ಬಂದಿದ್ದಾರೆ. ಆದರೆ ಈ ಅನಿಷ್ಟಗಳು ಇದುವರೆಗೂ ನಮ್ಮ ಮಧ್ಯದಿಂದ ತೊಲಗಿಲ್ಲವಷ್ಟೇ ಅಲ್ಲ, ಇತ್ತೀಚಿನ ವರ್ಷಗಳಲ್ಲಿ ಅವು ಇನ್ನೂ ಬಲವಾಗುತ್ತಿವೆ. ಆದುದರಿಂದ ಅಂಬೇಡ್ಕರ್ ಅವರು ಹೇಳಿದಂತೆ ನಮಗಿರುವ ಒಂದೇ ಒಂದು ದಾರಿ ಎಂದರೆ ಅನಿಷ್ಟಗಳಿಂದ ಕೂಡಿದ ಈ ಸನಾತನ ಧರ್ಮವನ್ನು ಬುಡಸಹಿತ ಕಿತ್ತು ಹಾಕಿ ನಮ್ಮ ಸಂವಿಧಾನದ ಮೂಲ ಆದರ್ಶಗಳಾದ ಸ್ವಾತಂತ್ರ್ಯ, ಸಮಾನತೆ ಹಾಗೂ ಸಹೋದರತೆಗಳನ್ನು ನಮ್ಮ ಸಮಾಜದಲ್ಲಿ ದೃಢವಾಗಿ ಬೇರೂರುವಂತೆ ಮಾಡುವುದು. ಇದಕ್ಕೆ ಸ್ವಾತಂತ್ರ್ಯ, ಸಮಾನತೆ ಹಾಗೂ ಸಹೋದರತೆಗಳ ಆದರ್ಶಗಳನ್ನು ನಂಬುವ ಎಲ್ಲರೂ ಕಟಿಬದ್ಧರಾಗಬೇಕೆಂದು ನಾವು ಈ ಮೂಲಕ ಕರೆ ಕೊಡುತ್ತೇವೆ. ಇದರ ನಂತರ ನಾವು ಇನ್ನೊಂದು ಪ್ರಣಾಳಿಕೆಯ ರೀತಿ ಸಿದ್ಧ ಮಾಡಿದ್ದೇವೆ. ಅದರ ಕಾಪೀಸನ್ನು ತಮಗೆ ಕೊಟ್ಟಿದ್ದಾರೆ. ಸಂವಿಧಾನದ ಪೀಠಿಕೆಯಲ್ಲಿರುವ ಆದರ್ಶಗಳನ್ನು ನನಸಾಗುವಂತೆ ಮಾಡುವುದು, ಇದು ನಮ್ಮ ಉದ್ದೇಶ. ಈ ಉದ್ದೇಶದಲ್ಲಿ ಯಾರೇ ಅಡ್ಡ ಬಂದ್ರೂ, ಯಾರೇ ತೊಡಕಾದ್ರೂ ಆ ತೊಡಕುಗಳನ್ನು ನಿವಾರಿಸುವುದು, ಪರಿಹರಿಸುವುದು ನಮ್ಮ ಕರ್ತವ್ಯ, ನಮ್ಮ ನಿಮ್ಮ ಕರ್ತವ್ಯ. ಈ ದೃಷ್ಟಿಯಲ್ಲಿ ನಾವು ಮುಂದುವರಿತಾ ಇದ್ದೇವೆ.
ಇತ್ತೀಚೆಗೆ ಭಾರತದಲ್ಲಿ ಒಂದು ಗ್ರೌಂಡ್ ಸ್ವೆಲ್ ಆಗಿದೆ of awareness. There is a ground swell of awareness in India today. ಹತ್ತು ವರ್ಷದ ಹಿಂದೆ ಜನ ಯಾವುದಕ್ಕೆ ಭಯ ಪಡ್ತಿದ್ರು, ಇವತ್ತು ಬಹಳ ನಿರ್ಭಯರಾಗಿ ಅದನ್ನು ಹೇಳೋಕೆ ಶುರು ಮಾಡಿದ್ದಾರೆ. ವಿಶೇಷವಾಗಿ ನಮ್ಮ ದೇಶದಲ್ಲಿ ಈ ಪತ್ರಿಕಾ ಮಾಧ್ಯಮಗಳು ಮತ್ತು ಎಲೆಕ್ಟ್ರಾನಿಕ್ ಮಾಧ್ಯಮಗಳು ನಮ್ಮ ಅಪೇಕ್ಷೆಯಂತೆ ಕೆಲಸ ಮಾಡದೇ ಇರುವಾಗ ಈ ಸೋಷಿಯಲ್ ಮೀಡಿಯಾ ಅಂತ ಬಂದಿದೆಯಲ್ಲ, ಅದು ಬಹಳ ಸಮರ್ಪಕವಾಗಿ ಕೆಲಸ ನಿರ್ವಹಿಸ್ತಾ ಇದೆ ಅನ್ನೋದು ನಮ್ಮ ಅಭಿಪ್ರಾಯ. ಈ ಗ್ರೌಂಡ್ಸ್ ಅಲ್ಲಿ ಏನು ಬಂದಿದೆ, ಈ ಉಬ್ಬರ ಏನು ಬಂದಿದೆ ನಮ್ಮ ದೇಶದ ಅಭಿಪ್ರಾಯದಲ್ಲಿ, ಅದನ್ನು ಮುಂದುವರಿಸ್ಕೊಂಡು ಹೋಗಬೇಕು, ಅದನ್ನು ಇನ್ನೂ ಹೆಚ್ಚಿಗೆ ಮಾಡಬೇಕು. ಸ್ವಾತಂತ್ರ್ಯ, ಸಮಾನತೆ ಮತ್ತು ಸಹೋದರ ಭಾವಗಳನ್ನು ಇನ್ನೂ ಹೆಚ್ಚಿಗೆ ಬಲಪಡಿಸಲು ಅವಶ್ಯಕವಿರುವಂತಹ ಆ ವಾತಾವರಣ ನಿರ್ಮಾಣ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ. ಅದಕ್ಕೋಸ್ಕರ ನಾವು ನಮ್ಮ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಹೋಗಿ ಈ ಥರದ ಕಾರ್ಯಕ್ರಮಗಳನ್ನು ಮಾಡಿ ಈ ಸಿದ್ಧಾಂತಗಳನ್ನು ಹೆಚ್ಚಿಗೆ ವಿವರವಾಗಿ ತಿಳಿಸೋದಕ್ಕೆ ಪ್ರಯತ್ನ ಮಾಡ್ತೇವೆ. Thank you.